ಮಹಿಳೆಯನ್ನ ಪೀಡಿಸಿದಂತಹ ವ್ಯಕ್ತಿಗೆ ಗೂಸಾ ಬಿದ್ದಿದೆ. ಆನಂದ್ ಎಂಬಾತನನ್ನ ಮಹಿಳೆಯರೇ ಹಿಡಿದು ಚಚ್ಚಿದ್ದಾರೆ. ಚಿಂತಾಮಣಿಯ ಕಟಮಾಚನಹಳ್ಳಿಯಲ್ಲಿ ನಡೆದಂತಹ ಘಟನೆ ಇದು. ಅಲ್ಲಿದ್ದಂತಹ ಸ್ಥಳೀಯ ಮಹಿಳೆಯರು ಆತನನ್ನ ಹಿಡಿದು ಚಚ್ಚಿದ್ದಾರೆ, ಹೊಡೆದಿದ್ದಾರೆ. ಚಿಂತಾಮಣಿಯ ಕಟಮಾಚನಹಳ್ಳಿಯಲ್ಲಿ ಗೂಸಾ ಕೊಟ್ಟಿದ್ದಾರೆ. ಕಾರಣ, ಈತ ಮಹಿಳೆಯನ್ನ ಚುಡಾಯಿಸಿದ್ದ, ಪೀಡಿಸ್ತಾ ಇದ್ದ. ಮಹಿಳೆಯರೇ ಆತನಿಗೆ ತಕ್ಕ ಶಾಸ್ತಿ ಮಾಡಿದ್ದಾರೆ. ನೋಡಿ, ಕಾಲಲ್ಲಿ ಒದ್ದು ಕೈಯಿಂದ ಬರೋಬ್ಬರಿ ಥಳಿಸಿದ್ದಾರೆ. ಮಹಿಳೆಯನ್ನ ಪೀಡಿಸ್ತಾ ಇದ್ದಂಥ ವ್ಯಕ್ತಿಗೆ ಥಳಿತ. ಚಿಂತಾಮಣಿಯಲ್ಲಿ ಮಹಿಳೆಯರಿಂದ ವ್ಯಕ್ತಿಗೆ ಥಳಿತಾಗಿರುವಂತ ದೃಶ್ಯವನ್ನು ನೋಡ್ತಾ ಇದ್ದೀವಿ. ಕಾರಣ, ಈತ ವಿವಾಹಿತೆ ಹಿಂದೆ ಬಿದ್ದಿದ್ದ, ಆಕೆಗೆ ಪೀಡಿಸ್ತಾ ಇದ್ದ. ಈ ಒಂದು ವಿಚಾರ ಗೊತ್ತಾಗ್ತಾ ಇದ್ದಂಗೆ ಸಿಡಿದೆದ್ದ ಮಹಿಳೆಯರು ಆತನಿಗೆ ಬೇಕಾಬಿಟ್ಟಿ ಹೊಡೆದಿದ್ದಾರೆ, ಹಣ್ಣುಗಾಯಿ ನೀರುಗಾಯಿ ಮಾಡಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ದತ್ತಾತ್ರೇಯ ಸಂಪರ್ಕದಲ್ಲಿದ್ದಾರೆ. ದತ್ತಾತ್ರೇಯ, ಈ ವ್ಯಕ್ತಿ ಪೀಡಿಸ್ತಾ ಇದ್ದಿದ್ದು, ಕಾಡಿಸ್ತಾ ಇದ್ದಿದ್ದು ಅದೇ ಊರಿನ ಮಹಿಳೆಗ? ಈ ಹೊಡೆದಂತವರೆಲ್ಲರೂ ಕೂಡ ಆ ಕುಟುಂಬದವರ ಅಥವಾ ಸ್ಥಳೀಯರ?
ಅರುಣ್, ಯಾಕಂದ್ರೆ ಈ ಘಟನೆ ಈಗ ಬಹಳಷ್ಟು ರೀತಿಯಾದಂತಹ ಚರ್ಚೆಗೆ ಗ್ರಾಸ ಗ್ರಾಸವಾಗ್ತಾ ಇರುವಂತದ್ದು. ನಲ್ಲಗುಟ್ಟಹಳ್ಳಿ ಗ್ರಾಮಕ್ಕೆ ಸೇರಿದಂತಹ ಆನಂದ್ಗೆ ಹಿಗ್ಗಾಮುಗ್ಗ ಏನು ಥಳಿಸ್ತಾ ಇದ್ದಾರೋ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗ ವಿಡಿಯೋ ನ್ಯೂಸ್ ಏಟೀನ್ಗೂ ಸಹ ಲಭ್ಯವಾಗ್ತಾ ಇದೆ. ಯಾಕಂದ್ರೆ ಈ ಹಿಂದೆ ಒಂದು ಶ್ರಾವಣಿ ಎಂಬುವರ ಯೊಂದಿಗೆ ಲಿವಿಂಗ್ ಟುಗೆದರ್ ನಲ್ಲಿದ್ರು. ಈ ಶ್ರಾವಣಿ ಎಂಬುವರು ಇದೇ ಒಂದು ಚಿಂತಾಮಣಿ ತಾಲೂಕಿನ ಕಟಮಾಚನಹಳ್ಳಿ ಗ್ರಾಮದ ನಿವಾಸಿಯಾಗಿರ್ತಾರೆ. ಸೊ ಇಬ್ರು ಸಹ ಆನಂದ್ಗೆ ಅಂದ್ರೆ ಈ ಆನಂದ್ಗೆ ಮೊದಲೇ ಮದುವೆ ಆಗಿರುತ್ತೆ, ಆದ್ರೂ ಸಹ ಶ್ರಾವಣಿ ಹಿಂದೆ ಬಿದ್ದಿರ್ತಾರೆ. ಈ ಮಾಹಿತಿ ಎಲ್ಲ ಗೊತ್ತಾಗಿ ಶ್ರಾವಣಿ ಈಕೆಯನ್ನ ಏನಿದಳು ಈಕೆಯನ್ನ ಕೈ ಬಿಟ್ಟಿರ್ತಾಳೆ. ತದನಂತರ ಏನಿದೆ, ಈಕೆಗೆ ಕಳೆದ ಎರಡು ತಿಂಗಳಷ್ಟೇ ಮದುವೆ ಆಗಿರ್ತದೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗ ನನಗೆ ಯಾವುದೇ ರೀತಿಯಾದಂತಹ ಸಂಬಂಧ ಬೇಕಾಗಿಲ್ಲ ಅಂತ ಶ್ರಾವಣಿ ಆ ಕಟ್ಟುನಿಟ್ಟಿನಾಗಿ ಒಂದು ಸೂಚನೆ ಕೊಟ್ಟು ಮಾಹಿತಿಯನ್ನ ನೀಡಿರ್ತಾರೆ. ಆದ್ರೂ ಸಹ ಈ ಆನಂದ ಎಂಬ ಏನಿದಾರೋ ಈ ಶ್ರಾವಣಿ ಹಿಂದೆ ಬಿದ್ದಿರುವಾಗ ಯಾವುದೇ ರೀತಿಯಾದಂತಹ ಒಪ್ಪುವುದಿಲ್ಲ ಈ ಶ್ರಾವಣಿ ಎಂಬ ಮಹಿಳೆ. ಆದ್ರೂ ಸಹ ಬಿಡದೇ ಇರೋದಿಲ್ಲ. ಈ ಲಿವಿಂಗ್ ಟುಗೆದರ್ ನಲ್ಲಿ ಏನಿರ್ತಾರೋ ಈ ಸಮಯದಲ್ಲಿ ತೆಗೆದಂತಹ ಫೋಟೋಗಳನ್ನ ತಮ್ಮ ಗ್ರಾಮಸ್ಥ ಗ್ರಾಮದಲ್ಲೆಲ್ಲ ಹಂಚಿಕೆ ಮಾಡಿರ್ತಾನೆ ಈ ಆನಂದ್ ಎಂಬ ವ್ಯಕ್ತಿ. ಇದರಿಂದ ನನ್ನ ಸಂಸಾರ ಹಾಳಾಗ್ತಾ ಇದೆ ಅಂತೇಳಿ ಈ ಶ್ರಾವಣಿ ಕುಟುಂಬಸ್ಥರು ಈ ಒಂದು ಆನಂದ್ ಎಂಬ ಯುವಕನನ್ನ ಹುಡುಕಿಕೊಂಡು ಬಂದು ಈ ವ್ಯಕ್ತಿಗೆ ಬಹಳಷ್ಟು ರೀತಿಯಾದಂತಹ ಥಳಿಸಿರುವಂತಹ ವಿಡಿಯೋ ಈಗ ನಮ್ಗೆ ಲಭ್ಯವಾಗಿರುವಂತದ್ದು ಅರುಣ್. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲೂ ಸಹ ದೂರು ದಾಖಲಾಗಿರುವಂತದ್ದು ಅರುಣ್.
ಓಕೆ ದತ್ತಾತ್ರೇಯ, ಹಂಗಾದ್ರೆ ಇವರಿಬ್ರು ಮೊದಲಿಗೆ ರಿಲೇಶನ್ಶಿಪ್ ನಲ್ಲಿ ಇದ್ರ ಹಾಗಾದ್ರೆ ಹೇಗೆ?
ಅರುಣ್, ಖಂಡಿತವಾಗಿಯೂ ನಮಗೆ ಬಂದ ಮಾಹಿತಿಯಂತೆ ಈಗ ಇದೇ ಒಂದು ರೀತಿಯಾದಂತಹ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಈ ಹಿಂದೆಯೇ ಅವರಿಗೆ ಬಹಳಷ್ಟು ಒಂದು ತಿಂಗಳುಗಳ ಕಾಲ ಸಂಪರ್ಕ ಇರ್ತದೆ. ಅಂದ್ರೆ ಈ ಆನಂದ್ ಎಂಬ ವ್ಯಕ್ತಿಗೆ ಈ ಮೊದಲೇ ಮದುವೆ ಆಗಿರ್ತದೆ ಎಂಬ ಮಾಹಿತಿ ಕೂಡ ತಿಳಿದಿದ್ರು ಸಹ ಈ ಶ್ರಾವಣಿ ಎಂಬ ಆಕೆ ಆನಂದ್ ಜೊತೆ ಸಂಪರ್ಕದಲ್ಲಿ ಇರ್ತಾರೆ ಎಂಬ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಆದ್ರೆ ಇವರಿಬ್ಬರ ನಡುವೆ ವೈವಾಹಿಕ ಜೀವನ ಸಂಬಂಧಕ್ಕೆ ಏನು ಕಾಲಿಡ್ತಾರೋ ಆ ಕಾರಣದಿಂದ ಈ ಶ್ರಾವಣಿ ಎಂಬ ಮಹಿಳೆ ಏನಿದರೋ ಆಗ ಈ ಆನಂದ್ ಎಂಬ ಯುವಕನಿಗೆ ನಾನು ಮದುವೆ ಆಗ್ತಾ ಇದ್ದೀನಿ, ನನಗೆ ಯಾವುದೇ ರೀತಿಯಾದಂತಹ ಸಂಬಂಧ ಬೇಕಾಗಿಲ್ಲ ಅಂತ ತೀರ್ಮಾನವಾಗಿ ಈ ಆನಂದ್ ಎಂಬ ಯುವಕನಿಗೆ ಹೇಳ್ತಾಳೆ. ಆದ್ರೆ ನೀನೇ ಬೇಕು ಅಂತ ಪಟ್ಟು ಹಿಡಿದಿದ್ದ ಅಂತ ಆನಂದ್ ಮತ್ತೆ ಈ ಶ್ರಾವಣಿ ಎಂಬ ಮಹಿಳೆಗೆ ಪೀಡಿಸ್ತಾ ಇದ್ದ. ಈ ಪೀಡಿಸ್ತಾ ಇದ್ದ ಹಿನ್ನೆಲೆ ಶ್ರಾವಣಿ ಒಪ್ಪದ ಹಿನ್ನೆಲೆ ಈ ಲಿವಿಂಗ್ ಟುಗೆದರ್ಶಿಪ್ ನಲ್ಲಿ ಏನಿರ್ತಾರೋ ಈ ಸಮಯದಲ್ಲಿ ತೆಗೆದಂತಹ ಫೋಟೋಗಳನ್ನ ಆ ಗ್ರಾಮದಲ್ಲೇ ಎಲ್ಲೆಡೆ ಹಂಚಿ ಈ ಆನಂದ್ ಎಂಬ ಅದನ್ನ ವಿಕೃತಿಯನ್ನ ಮೆರೆದಿದ್ದಾನೆ. ಈ ವಿಚಾರ ಎಲ್ರಿಗೂ ಗೊತ್ತಾಗ್ತಾ ಇದ್ದಂಗೆ ಈ ಗ್ರಾಮಸ್ಥರು ಅಂದ್ರೆ ಈ ಶ್ರಾವಣಿ ಕುಟುಂಬಸ್ಥರು ಏನಿರ್ತಾರೋ ಈ ಆನಂದ್ ಎಂಬ ಯುವಕನನ್ನ ಹಿಡಿದುಕೊಂಡು ತಳ್ಳಿರುವಂತಹ ವಿಡಿಯೋ ಈಗ ನಮಗೆ ಲಭ್ಯವಾಗ್ತಿರುವಂತದ್ದು. ಅರುಣ್.
Thank you Dattatreya ಡೀಟೇಲ್ಸ್ಗೆ. ತುಂಡು ಗುಂಡು ಭರ್ಜರಿ ಡ್ಯಾನ್ಸ್, ಜೈಲು ಜೀವನ ಫುಲ್ ಬಿಂದಾಸ್. ಮತ್ತೊಂದು ವಿಡಿಯೋ ಯಾವ ಜೈಲಿನದ್ದು? ಪರಪ್ಪನ ಸ್ವರ್ಗ. ಮೋಸ್ಟ್ ವಾಂಟೆಡ್ ಉಗ್ರರಿಗೂ ಕೂಡ ಕ್ಷೇಮ ತಾಣವಾಗ್ತಾ ಇದೆಯಾ ಪರಪ್ಪನ ಅಗ್ರಹಾರ ಜೈಲು? ಉಗ್ರನಿಗೆ ಮೊಬೈಲ್ ಕೊಟ್ಟು ಸಿಕ್ಕಿಬಿದ್ದಿದ್ದ ಮನೋವೈದ್ಯ ನಾಗರಾಜ್. ಈ ಮನೋವೈದ್ಯ ನಾಗರಾಜ್ ಮೇಲೆ ಈಗಲೂ ಕೂಡ ಅನುಮಾನ ಇದೆ. ಎಲ್ಇಟಿ ಉಗ್ರನ ಕೈಗೆ ಮೊಬೈಲ್ ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗಲೂ ಈ ಮನೋವೈದ್ಯ ನಾಗರಾಜ್ ಮೇಲೆ ಅನುಮಾನ ವ್ಯಕ್ತವಾಗ್ತಾ ಇದೆ. ಉಗ್ರರಿಗೂ ಕೂಡ ಕ್ಷೇಮ ತಾಣವಾಗ್ತಾ ಇದೆಯಾ? ಕೇಳಿದ್ದೆಲ್ಲ ಸಿಗ್ತಾ ಇದೆ, ಮೊಬೈಲ್ ಫೋನ್, ಇಂಟರ್ನೆಟ್, ಇನ್ನೇನ್ ಬೇಕು? ಆ ರೀತಿಯಾದಂತಹ ಪರಿಸ್ಥಿತಿಗೆ ಅಲ್ಲಿನ ಅಧಿಕಾರಿಗಳೇ ಸಾಥ್ ಕೊಡ್ತಾ ಇದ್ದಾರೆ. ಮನೋವೈದ್ಯ ನಾಗರಾಜ್ ಮೇಲೆ ಈಗಲೂ ಒಂದಿಷ್ಟು ಅನುಮಾನ, ಶಂಕೆಗಳು ವ್ಯಕ್ತವಾಗ್ತಾ ಇರೋದು. ಪರಪ್ಪನ ಅಗ್ರಹಾರ ಜೈಲು ಉಗ್ರರಿಗೂ ಕೂಡ ಸೇಫ್ ಆಗಿರುವಂತಹ ಜಾಗ. ಪ್ರೇ ಮಾಡ್ತಾನಂದ್ರೆ ಜೈಲಲ್ಲಿ ಇದ್ರೂ ಅಷ್ಟೇ, ಹೊರಗಿದ್ರು ಅಷ್ಟೇ ಅನ್ನುವಂತಹ ರೀತಿಯಲ್ಲಿ ಅವರು ಜೀವನ ನಡೆಸ್ತಾ ಇದ್ದಾರೆ. ಆ ರೀತಿಯಾದಂತಹ ಸೇಫ್ ಝೋನ್ ಆಗಿ ಮಾರ್ಪಾಡಾಗ್ತಾ ಇದೆಯಾ ಪರಪ್ಪನ ಅಗ್ರಹಾರ ಜೈಲು? ಜೈಲಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ವಿಚಾರ, ಜೈಲಧಿಕಾರಿಗಳ ವಿರುದ್ಧ ಪರಮೇಶ್ವರ್ ಗರಮಾಗಿದ್ದಾರೆ ಗೃಹ ಸಚಿವರು. ಜೈಲು ಅಧಿಕಾರಿಗಳ ವಿರುದ್ಧ ಪರಮೇಶ್ವರ್ ಗರಮಾದ್ರು. ಈ ಸಂಬಂಧಪಟ್ಟಂಗೆ ದಯಾನಂದ ಜೊತೆ ಚರ್ಚೆ ನಡೆಸಿದ್ದಾರೆ. ಬಂದಿಖಾನೆಯ ಹಿರಿಯ ಅಧಿಕಾರಿ ದಯಾನಂದ ಜೊತೆ ಚರ್ಚೆ ನಡೆಸಿದ್ದಾರೆ ಗೃಹ ಸಚಿವರು. ಇದು ನಾನ್ ಸೆನ್ಸ್, ಇದನ್ನೆಲ್ಲ ಸಹಿಸೋಕ್ಕಾಗಲ್ಲ. ಈ ಹಿಂದೆಯೂ ಕೂಡ ಇದೇ ರೀತಿಯಾಗಿ ಮಾತನಾಡಿದ್ರು ಗೃಹ ಸಚಿವರು. ಇದನ್ನೆಲ್ಲ ಸಹಿಸೋಕ್ಕಾಗೋದಿಲ್ಲ, ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ತೀವಿ ಅಂತ ಹೇಳಿದ್ರು. ಎಡಿಜಿಪಿ ದಯಾನಂದ್ ಅವರಿಂದ ವರದಿ ಕೇಳಿದ್ದೀನಿ, ಈ ಸಂಬಂಧ ನಾನೇ ಅಧಿಕಾರಿಗಳ ಸಭೆ ಕರಿತೀನಿ ಅಂತ ಗೃಹ ಸಚಿವ ಪರಮೇಶ್ವರ್ ಮಾತನಾಡಿದ್ದಾರೆ. ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸುತ್ತೆ. ವರದಿ ಬಳಿಕ ಉನ್ನತ ಮಟ್ಟದ ತನಿಖೆ ಮಾಡ್ತೀವಿ, ತನಿಖೆಗೆ ಸಮಿತಿಯನ್ನು ರಚನೆ ಮಾಡ್ತೀವಿ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ.
ಬೆಂಗಳೂರಿನಲ್ಲಿ, ಬೆಳಗಾಮಲ್ಲಿ ಇಲ್ಲೆಲ್ಲ ಆದಾಗ ಅಧಿಕಾರಿಗಳನ್ನ ಕೆಲವರನ್ನ ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಕ್ರಮನೂ ಕೂಡ ತಗೊಂಡಿದ್ದೇವೆ. ನಾನು ನಿನ್ನೆ ಕೂಡ ನಮ್ಮ ಯಾರು ಇನ್ಚಾರ್ಜ್ ಇದ್ದಾರೆ ದಯಾನಂದ್ ಅವರು, ಅಲ್ಲಿ ಎ ಡಿ ಜಿ ಪಿ ಅವರನ್ನ ನಾವು ಮುಖ್ಯಸ್ಥರನ್ನಾಗಿ ಮಾಡಿದ್ವಿ. ಅವರು ನಿನ್ನೆ ಏನೋ ರಜಾ ಇದ್ದಾರೆ ಅಂತ ಇದ್ರು. ನಾನು ಮಾತಾಡಿದೆ ಅವರಿಗೆ, ಪದೇ ಪದೇ ಈ ರೀತಿ ಆಗ್ತಾ ಇದೆ, ಯಾರು ಇದಕ್ಕೆ ಹೊಣೆ ಆಗ್ತಾರೆ, ಯಾರು ಸೂಪರಿಂಟೆಂಡೆಂಟ್ ಇದ್ದಾರೆ, ಯಾರು ಕೆಳಗಿನ ಲೆವೆಲಿನ ಅಧಿಕಾರಿಗಳಿದ್ದಾರೆ, ಅವ್ರ ಮೇಲೆ ಇಮಿಡಿಯೇಟ್ ಆಗಿ ಕ್ರಮ ತಗೊಳ್ಬೇಕು, ನನಗೆ ವರದಿಯನ್ನು ಕೊಡಬೇಕು ಅಂತ ನಿನ್ನೆ ಕೇಳಿದ್ದೇನೆ. But I will not tolerate this nonsense. Enough is enough. ಯಾಕಂದ್ರೆ ಇದು ತುಂಬಾ ಈ ರೀತಿ ಆಗಬಾರ್ದು. ಇದು ಹಂಗಂತ ಹೇಳಿ ಸ್ಟಾಫ್ ಕಮ್ಮಿ ಇದ್ದಾರೆ ಅಂತೇಳಿ ಟಿವಿ ಕೊಟ್ಬಿಡೋದು, ಅವ್ರಿಗೆ ಮೊಬೈಲ್ ಕೊಡೋದು ಅಥವಾ ಇನ್ನೂ ಏನೋ ಕೊಡೋದು, ಅದೆಲ್ಲ ಇವೆಲ್ಲ ಮಾಡಿದರೆ ಜೈಲಂತ ಅನ್ನಿಸ್ಕೊಳ್ಳೋದೇ ಇಲ್ಲ. ಅದಕ್ಕಾಗಿ ನಾನು ವರದಿ ಕೇಳಿದ್ದೇನೆ. ನಾನು ಇಮಿಡಿಯೇಟ್ ಆಗಿ ನಾನೇ ಒಂದು ಸಭೆ ಮೀಟಿಂಗ್ ತಗೊಳ್ತೀನಿ. ಅದಕ್ಕೆ ಸೀರಿಯಸ್ ಆಗಿ ತಗೊಂಡು ಅದಕ್ಕೆ ಕ್ರಮ ತಗೊಳ್ಳೋದಕ್ಕೆ ನಾನು ಸಭೆಯನ್ನ ಕರೀತೇನೆ ಅಧಿಕಾರಿಗಳು.
ಜೈಲಲ್ಲಿ ನಾನ್ ವೆಜ್, ಎಣ್ಣೆ ಬಾಟಲ್, ಮದ್ಯ ಕುಡಿದು ತೇಗಿ ಭರ್ಜರಿ ಡ್ಯಾನ್ಸ್ ಮಾಡಿದ್ದಾರೆ ಕೈದಿಗಳು. ಜೈಲಲ್ಲಿ ಕೈದಿಗಳ ಬಿಂದಾಸ್ ಎಂಜಾಯ್ಮೆಂಟ್. ಯಾವ ಪಬ್, ಬಾರ್, ರೆಸ್ಟೋರೆಂಟ್, ಡಿಸ್ಕೋ ಬಾರ್ಗಳಲ್ಲೂ ಕೂಡ ಈ ರೀತಿಯಾಗಿ ಎಂಜಾಯ್ ಮಾಡೋಕೆ ಸಾಧ್ಯ ಇಲ್ಲ. ಆ ರೀತಿಯಾಗಿ ಅವರು ಕುಣಿದು ಕುಪ್ಪಳಿಸಿದ್ದಾರೆ, ಎಂಜಾಯ್ ಮಾಡಿದ್ದಾರೆ. ನಾನ್ ವೆಜ್ ಊಟವನ್ನ ಮಾಡಿ. ಯಾವ ಜೈಲು, ಎಲ್ಲಿಯನದ್ದು ಈ ವಿಡಿಯೋ? ಈ ಪ್ರಶ್ನೆ ಸದ್ಯಕ್ಕಿರೋದು ಯಾವ ಜೈಲಿನದ್ದು? ಸದ್ಯಕ್ಕೆ ವೈರಲ್ ಆಗ್ತಾ ಇರುವಂತಹ ಕೈದಿಗಳ ವಿಡಿಯೋ ಯಾವ ಜೈಲಿನದ್ದು ಅಂತ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಐಸಿಸ್ ಉಗ್ರ ಹಾಗೂ ಕೈದಿಗಳಿಂದ ಬಿಂದಾಸ್ ಆಗಿರುವಂತಹ ವಿಡಿಯೋ ವೈರಲ್ ಆಗಿತ್ತು. ಈ ಬೆನ್ನಲ್ಲೇ ಈ ವಿಡಿಯೋ ಕೂಡ ಈಗ ವೈರಲ್ ಆಗ್ತಾ ಇದೆ ನೋಡಿ. ತಟ್ಟೆ, ಅಡುಗೆ ಮಾಡುವಂತಹ ಸಾಮಗ್ರಿಗಳನ್ನ ಬಾರಿಸಿ ಡ್ಯಾನ್ಸ್ ಮಾಡಿರೋದು. ತಿನ್ನೋಕೆ ನಾನ್ ವೆಜ್ ಊಟ, ಕುಡಿಯೋಕೆ ಎಣ್ಣೆ, ಯಾವ ಬ್ರ್ಯಾಂಡ್ ಬೇಕು ಆ ಬ್ರ್ಯಾಂಡ್ದು ಎಣ್ಣೆ ಸಿಗುತ್ತೆ. ಆ ಫೋಟೋಸು, ವಿಡಿಯೋಸು ಎಲ್ಲ ವೈರಲ್ ಆಗ್ತಾ ಇದೆ. ದರ್ಶನ್ ವಿಚಾರ ಹೊರಬಂದ ನಂತರದಲ್ಲಿ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಎಲ್ಲವೂ ಕೂಡ ಸರಿ ಆಯ್ತಾ? ಪರಪ್ಪನ ಅಗ್ರಹಾರ ಜೈಲಲ್ಲಿ ಕಟ್ಟುನಿಟ್ಟಿನಾದಂತಹ ಕ್ರಮಗಳನ್ನ ಜರುಗಿಸಲಾಗ್ತಾ ಇದೆಯಾ ಅಂತ ಇಡೀ ಜಗತ್ತೇ ಅಂದ್ಕೊಂಡಿತ್ತು. ಬಟ್ ಒಳಗಿನ ಜಗತ್ತೇ ಬೇರೆ ಇದೆ ಅನ್ನೋದನ್ನ ಈ ವಿಡಿಯೋಸ್ಗಳು ಈಗ ಸಾರಿ ಸಾರಿ ಹೇಳ್ತಾ ಇದೆ.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗಂಗಾಧರ್, ನಾನು ಹೇಳ್ತಾ ಇದ್ದೆ, ಪರಪ್ಪನ ಅಗ್ರಹಾರ ಜೈಲಲ್ಲಿ ದರ್ಶನ ರಾಜಾತಿಥ್ಯ ವಿಚಾರ ಆಚೆ ಬಂದ ನಂತರದಲ್ಲಿ, ಅದಕ್ಕಿಂತ ಹಿಂದೆ ಜಯಲಲಿತಾ ಅವರ ವಿಚಾರ ಆಚೆ ಬಂದ ನಂತರದಲ್ಲಿ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಲ್ಲವೂ ಸರಿಯಾಗಿದೆಯಾ, ಕಟ್ಟುನಿಟ್ಟಾಗಿ ಕ್ರಮಗಳನ್ನ ಜರುಗಿಸಲಾಗ್ತಾ ಇದೆ ಅಂತ ಅಂದುಕೊಂಡಿದ್ದು ಹೊರಗಿನ ಪ್ರಪಂಚ. ಬಟ್ ಜೈಲಲ್ಲಿರುವಂತಹ ಒಳಗಿನ ಪ್ರಪಂಚನೇ ಬೇರೆ ರೀತಿಯಾಗಿ ಮಾರ್ಪಾಡಾಗಿರೋದು ಈ ದೃಶ್ಯಗಳಿಗೆ ಆ, ಅದನ್ನ ಸಾರಿ ಸಾರಿ ಹೇಳ್ತಾ ಇರುವಂತದ್ದು. ಈ ವಿಡಿಯೋ ಯಾವ ಜೈಲಿನದ್ದು ಅನ್ನುವಂಥ ತನಿಖೆ ಆರಂಭ ಆಗಿದೆ ಅನ್ನೋ ಮಾಹಿತಿ ಇದೆ. ಏನಾದ್ರೂ ಸಿಗ್ತಾ ಇದೆ ಮಾಹಿತಿ, ಯಾವ ಜೈಲಿನದ್ದು, ಯಾವಾಗಿನದ್ದು ಅಂತ?
ಅರುಣ್, ಪ್ರಮುಖವಾಗಿ ನಿನ್ನೆಯಿಂದಲೂ ಕೂಡ ಜೈಲಿನ ಅಕ್ರಮಕ್ಕೆ ಸಂಬಂಧಪಟ್ಟಂತೆ ಕೆಲ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇರುವಂಥದ್ದು. ಆದರೆ ಅಲ್ಲಿ ಶಂಕಿತ ಉಗ್ರ ಶಕೀಲ್ಗೆ ಏನಾತ ಒಂದು ಆ ಮೊಬೈಲ್ ಅನ್ನ ಬಳಕೆ ಮಾಡ್ತಾ ಇರುವಂಥದ್ದು, ಮಾತನಾಡುವಂತಹ ಪ್ರಕ್ರಿಯೆಗಳೇನಿದೆ ಅಲ್ಲಿ ಕಾಫಿ ಇಟ್ಕೊಂಡು, ಇದು ಬಹಳಷ್ಟು ಗಂಭೀರವಾಗಿರುವಂಥದ್ದು. ಒಬ್ಬ ಶಂಕಿತ ಉಗ್ರನಿಗೆ ಮೊಬೈಲ್ ಹೇಗೆ ಹೋಯ್ತು, ಟೆರರಿಸ್ಟ್ಗೆ ಮೊಬೈಲ್ ಕೊಟ್ಟರೆ ಏನೆಲ್ಲ ಬೆಳವಣಿಗೆ ಪರಿಣಾಮಗಳಾಗುತ್ತೆ ಅನ್ನೋದು ಕೂಡ ಅಲ್ಲಿ ಬಹಳ ಬಹಳ ಗಂಭೀರವಾಗಿ ತೆಗೆದುಕೊಂಡಿರುವಂಥದ್ದು. ಆದ್ರೆ ಆತನಿಗೆ ಮೊಬೈಲ್ ಕೊಟ್ಟಿರುವಂಥ ವಿಚಾರದ ಬಗ್ಗೆ ತನಿಖೆಯನ್ನ ಮಾಡಲಾಗ್ತಾ ಇದೆ. ಯಾಕಂದ್ರೆ ಹಿಂದೆ ಎಲ್ ಇ ಟಿ ಉಗ್ರ ಆಗಿರುವಂತಹ ನಾಸೀರ್ಗೆ ಮೊಬೈಲ್ ಕೊಟ್ಟಿರುವಂತಹ ಬಗ್ಗೆ ಕೂಡ ಅಲ್ಲಿ ಮನೋವೈದ್ಯ ಆಗಿರುವಂತಹ ನಾಗರಾಜ್ ಎಂಬಾತನನ್ನ ಎನ್ ಐ ಅಧಿಕಾರಿಗಳು ಬಂಧನ ಮಾಡಿದ್ರು. ಹೀಗಾಗಿ ಆ ನಾಗರಾಜ್ ಏನಿದ್ದಾನೆ ಆತ ಸೆಲ್ಲು ಒಳಗಡೆ ಅಂದ್ರೆ ಜೈಲಿನ ಒಳಗಡೆ ಸಾಕಷ್ಟು ಮಂದಿಗಳ ಮಂದಿಗೆ ಮೊಬೈಲ್ ಅನ್ನ ಸಪ್ಲೈ ಮಾಡಿದ್ದ ಅನ್ನೋ ಬಗ್ಗೆ ಗಂಭೀರವಾದಂತಹ ಆರೋಪವನ್ನು ಮತ್ತೆ ಎನ್ ಐ ಅಧಿಕಾರಿಗಳು ತನಿಖೆ ವೇಳೆ ಸಂದರ್ಭದಲ್ಲಿ ಹೇಳಿದ್ರು. ಹೀಗಾಗಿ ಒಂದು ಅನುಮಾನ ಇರುವಂತದ್ದು, ಆತ ಏನಾದ್ರೂ ತನಗೆ ಮೊಬೈಲ್ ಕೊಟ್ಟಿದ್ನ, ಯಾಕಂದ್ರೆ ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಡಿಯೋ ಅಂತ ಕೂಡ ಹೇಳಿರುವಂತದ್ದು ಅಧಿಕಾರಿಗಳು. ಹೀಗಾಗಿ ಆ ಸಂದರ್ಭದಲ್ಲಿ ಈತನ ಏನಾದ್ರೂ ಮೊಬೈಲ್ ಕೊಟ್ಟಿದ್ನ ಒಂದು ಅನುಮಾನದಲ್ಲಿ ಕೂಡ ಇನ್ವೆಸ್ಟಿಗೇಷನ್ ಮಾಡಲಾಗ್ತಾ ಇದೆ. ಏನಾಗುತ್ತೆ ಕ್ಲಾರಿಟಿ ಏನು ಸಿಗುತ್ತೆ ಎಂದು ಕೂಡ ನೋಡಬೇಕು. ಆದ್ರೆ ಮತ್ತೊಂದು ಕಡೆ ಉಮೇಶ್ ರೆಡ್ಡಿ ಆಗಿರ್ಬೋದು, ಮತ್ತೊಂದು ಕಡೆ ಆತ ತರುಣ್ ರಾಜ್ಗೆ ಮೊಬೈಲ್ ಕೊಟ್ಟಿರೋ ಒಂದು ವಿಚಾರಗಳೇನಿತ್ತು ಬೆಳಕಿಗೆ ಬಂದಿತ್ತು. ಆ ಬಗ್ಗೆ ಗಂಭೀರವಾಗಿ ಹೋಮ್ ಮಿನಿಸ್ಟರ್ ಕೂಡ ತೆಗೆದುಕೊಂಡಿದ್ದಾರೆ. ಮತ್ತೆ ತನಿಖೆ ಮಾಡೋಕೆ ಸೂಚನೆ ಕೊಟ್ಟು ರಿಪೋರ್ಟ್ ಕೂಡ ಕೇಳಿದ್ದಾರೆ. ಮತ್ತೆ ಸ್ಪೆಷಲ್ ಟೀಮ್ ಮಾಡಿ ಇನ್ವೆಸ್ಟಿಗೇಷನ್ ಕೂಡ ಮಾಡಿಸ್ತೀವಿ, ಇದೊಂದೆಲ್ಲ ನಾನ್ ಸೆನ್ಸ್ ಅಂತೇಳಿ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಮತ್ತೊಂದು ಕಡೆ ಈಗ ಇವತ್ತು ವಿಡಿಯೋ ಕೆಲ ವಿಡಿಯೋಗಳು ವೈರಲ್ ಆಗಿರುವಂತದ್ದು, ಮದ್ಯ ಸೇವನೆ ಮಾಡಿ ಡ್ಯಾನ್ಸ್ ಮಾಡುವಂಥದ್ದು, ನಾನ್ ವೆಜ್ಗಳನ್ನ ತಟ್ಟೆಗಳಲ್ಲಿ ಇಟ್ಕೊಂಡಿರುವಂಥದ್ದು, ಮತ್ತೆ ಕ್ಲೀನಾಗಿ ಸಾಲುಗಳಲ್ಲಿ ಸಾಲಾಗಿ ಒಂದು ಬಾಟಲ್ಗಳನ್ನ ಇಟ್ಕೊಂಡು ಮನಬಂದಂತೆ ಬಿಂದಾಸ್ ಲೈಫ್ ಅನ್ನ ಎಂಜಾಯ್ ಮಾಡಿ ಡ್ಯಾನ್ಸ್ ಮಾಡ್ತಾ ಇರುವಂತ ಒಂದು ವಿಡಿಯೋ ಏನಿದೆ ಅದು ವೈರಲ್ ಆಗ್ತಾ ಇದೆ. ಆದ್ರೆ ಈ ಸ್ಪಷ್ಟವಾಗಿ ಇಂಥದ್ದೇ ಜೈಲಿನ ವಿಡಿಯೋ ಅಂತ ಕೂಡ ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. ಅದು ಯಾವ ಜೈಲಿನದ್ದು, ಎಲ್ಲಿನದ್ದು, ಯಾವ ಸಂದರ್ಭದಲ್ಲಿ ತೆಗೆದಿರುವಂತದ್ದು ಅಂತ ಕೂಡ ಆ ಬಗ್ಗೆ ಇನ್ನಷ್ಟೇ ಕ್ಲಾರಿಟಿ ಸಿಗ್ಬೇಕಾಗಿರುವಂತದ್ದು. ಆದ್ರೆ ಇದೀಗ ಈ ವಿಡಿಯೋಗಳು ವೈರಲ್ ಆದಂತ ಬೆನ್ನಲ್ಲೇ ಈ ವಿಡಿಯೋಗಳು ಕೂಡ ಅಂದ್ರೆ ಇವತ್ತಿನ ವಿಡಿಯೋ ಒಂದು ಮದ್ಯ ಸೇವನೆಯ ವಿಡಿಯೋಗಳು ವೈರಲ್ ಆಗ್ತಾ ಇರುವಂತದ್ದು, ಆ ಬಗ್ಗೆ ಪರಿಶೀಲನೆ ಕೂಡ ಮಾಡಲಾಗ್ತಾ ಇದೆ. ಮತ್ತೆ ಆ ಜೈಲಾಧಿಕಾರಿಗಳ ಇದ್ರ ಬಗ್ಗೆ ಯಾವ ಸ್ಪಷ್ಟನೆ ಕೊಡ್ತಾ ಇದು ಪರಪ್ಪನ ಅಗ್ರಹಾರದ್ದ ಅಥವಾ ಅದನ್ನು ಹೊರತುಪಡಿಸಿ ಬೇರೆ ಜೈಲುಗಳದ್ದ ಅನ್ನೋದು ಕೂಡ ನೋಡ್ಬೇಕಾಗುತ್ತೆ. ಆದ್ರೆ ಭಯ ಬಹ ಇದನ್ನ ಬೊಗಳು ಅಂದ್ರೆ ಹೇಳುವಂತದ್ದು ನೋಡಿದ್ರೆ ಎರಡು ಮೂರು ವರ್ಷಗಳ ಹಿಂದಿನ ವಿಡಿಯೋ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಸದ್ಯ ನೋಡ್ಬೇಕಾಗುತ್ತೆ ಇನ್ನು ತನಿಖೆಯ ಸಂದರ್ಭದಲ್ಲಿ ಏನೆಲ್ಲ ಆಯಾಮಗಳನ್ನ ಪಡ್ಕೊಳ್ಳುತ್ತೆ ಈ ಒಂದು ಅಕ್ರಮದ ವಿಚಾರ ಅಂತೇಳಿ. ಆದ್ರೆ ಇಲ್ಲಿ ಶಂಕಿತ ಉಗ್ರನ ಮೊಬೈಲ್ ಕೊಟ್ಟಿರುವಂತ ವಿಚಾರ ಏನಿದೆ, ಮತ್ತೆ ಉಮೇಶ್ ರೆಡ್ಡಿಗೆ ಮೊಬೈಲ್ ಕೊಟ್ಟಿರುವಂತದ್ದು, ಮತ್ತೆ ಅಲ್ಲಿ ಜೈಲಿನ ಕೆಲವರೆಲ್ಲರೂ ಕೂಡ ರಾಜಾರೋಷವಾಗಿ ಓಡಾಡುವಂಥದ್ದು, ಅವ್ರು ಬೇಕಾದಂತ ಸೌಲಭ್ಯ, ರಾಜಾತಿಥ್ಯ ಮತ್ತೆ ಮೊಬೈಲು ಸೌಲಭ್ಯಗಳು ಸಿಗ್ತಾ ಇರುವಂತದ್ದನ್ನ ನೋಡೋದಾದ್ರೆ ನಟ ದರ್ಶನ್ ಕೂಡ ಅದರಲ್ಲಿ ಬೇರೆ ಬೇರೆ ಜೈಲ್ ಅಂದ್ರೆ ಅವ್ರು ಕೋರ್ಟ್ಗೆ ಹೋಗಿ ಹಾಸಿಗೆ ದಿಂಬಿನ ವಿಚಾರಕ್ಕೆ ಹಾಸಿಗೆ ದಿಂಬಿನ ವಿಚಾರಕ್ಕೋಸ್ಕರ ಅಲ್ಲಿ ಅರ್ಜಿಯನ್ನು ಹಾಕೊಂಡಿರುವಂಥ ಪರ್ಯಾಯ ನೋಡ್ಬೋದು. ಕೋರ್ಟ್ನಲ್ಲಿ ಪರಿಪರಿಯಾಗಿ ಒಂದು ಕನ್ನಡಿಯನ್ನು ತೆಗೆದುಕೊಳ್ಳುವಂಥ ವಿಚಾರಕ್ಕೆ ದರ್ಶನ್ ಹೇಗೆಲ್ಲ ಅರ್ಜಿಯನ್ನು ಹಾಕೊಂಡು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ ಅಂತೇಳಿ. ಆದ್ರೆ ಅವ್ರಿಗೆ ಜೈಲಿನ ಮ್ಯಾನುವಲ್ ಅವ್ರಿಗೆ ಅನುಭವಿಸುತ್ತೆ ಅನ್ವ ಅನ್ವಯಿಸುವಂಥದ್ದು, ಆದ್ರೆ ಇವ್ರಿಗೆ ಅನ್ವಯಿಸಲ್ಲ ಅನ್ನೋದು ಕೂಡ ಈಗ ಪ್ರಶ್ನೆ ಆಗುವಂಥದ್ದು. ಸದ್ಯ ಈಗ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಹೇಗೆಲ್ಲ ಅದು ಬದಲಾವಣೆಗಳನ್ನ ತರುವಂಥ ನಿಟ್ಟಿನಲ್ಲಿ ಗೃಹ ಸಚಿವರಾಗಿರ್ಬೋದು, ಜೈಲಧಿಕಾರಿಗಳು ಏನ್ ಮಾಡ್ತಾರೆ, ಮತ್ತೆ ಅಲ್ಲಿನ ಜೈಲಿನ ಸಿಬ್ಬಂದಿ ಹಿಂದೆ ಇದ್ದಂತಹ ಸಂದರ್ಭದಲ್ಲಿ ಅವರು ಕೊಟ್ಟಿರುವಂತಹ ಒಂದು ಆ ಸೌಲಭ್ಯ ಏನಿದೆ ಅದಕ್ಕೆ ಈಗ ಬಂದಿರುವಂತವರು ಅದಕ್ಕೆ ಅವ್ರು ಹೇಳ್ತಾರೆ ಹಿಂದಿನ ಸಂದರ್ಭದಲ್ಲಿ ಆಗಿರುವಂತದ್ದು ಅಂತೇಳಿ. ಯಾಕಂದ್ರೆ ದಯಾನಂದ್ ಅವರಾಗಿರ್ಬೋದು, ಚೀಫ್ ಸೂಪರಿಂಟೆಂಡೆಂಟ್ ಆಗಿರ್ಬೋದು, ದರ್ಶನ್ ವಿಚಾರದಲ್ಲಿ ಬೇರೆಯವರು ಸಸ್ಪೆಂಡ್ ಆದಂತ ಬಳಿಕ ಬಂದಂಥದ್ದು, ಇದು ಒಂದು ವರ್ಷದ ಅವಧಿಯಲ್ಲಿ ಆದಂಥ ಬೆಳವಣಿಗೆಗಳು. ಆದ್ರೆ ಅವರು ಹೇಳ್ತಾ ಇರುವಂಥದ್ದು ಈಗಿನದ್ದಲ್ಲ ವಿಡಿಯೋಗಳು, ಹಿಂದಿನದ್ದು ಅಂತೇಳಿ. ಹೀಗಾಗಿ ಇವೆಲ್ಲ ಏನೆಲ್ಲ ಆಯಾಮಗಳನ್ನ ಪಡ್ಕೊಳ್ಳುತ್ತೆ ತನಿಖೆ ಸಂದರ್ಭದಲ್ಲಿ ಅನ್ನೋದು ಕೂಡ ನೋಡ್ಬೇಕಾಗುತ್ತೆ. Arun.
Thank you Gangadhar detail. ಬೆಂಗಳೂರಿನ ಬೊಮ್ಮಸಂದ್ರದಲ್ಲಿ ಕಿಡ್ನಾಪ್ ಅಂಡ್ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಬೊಮ್ಮಸಂದ್ರದ ಮನೆಗೆ ಆಗಮಿಸಿದ್ದಾರೆ. ಮೃತ ಬಾಲಪ್ಪ ರೆಡ್ಡಿಯ ಮೃತದೇಹವನ್ನು ತೆಗೆದುಕೊಂಡು ಬರಲಾಗಿದೆ. ಮೃತನ ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿದೆ. ಬೊಮ್ಮಸಂದ್ರದ ಮನೆಗೆ ಮೃತ ಬಾಲಪ್ಪ ರೆಡ್ಡಿ ಶವವನ್ನು ತೆಗೆದುಕೊಂಡು ಬರಲಾಗಿದೆ. ಮೃತನ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಸಹಜವಾಗಿ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಬಾಲಪ್ಪ ರೆಡ್ಡಿ ಕುಟುಂಬದವರ ನೋವು. ಕಿಡ್ನಾಪ್ ಅಂಡ್ ಕೊಲೆ ಕೇಸ್. ಗುರುವಾರ ಕಿಡ್ನಾಪ್ ಆಗಿದ್ದ ಬಾಲಪ್ಪ ರೆಡ್ಡಿ ಹೊಸೂರಿನ ಶಾಣಬಾಬು ಕಾಡ್ನಲ್ಲಿ ಪತ್ತೆಯಾಗಿತ್ತು ಶವ. ಕಿಡ್ನಾಪ್ ಮಾಡಿ ಮರ್ಡರ್ ಮಾಡಿದ್ದ ಆರೋಪಿ ರವಿ ಪ್ರಸಾದ್ ರೆಡ್ಡಿ. ಇನ್ನು ನಿನ್ನೆ ರಾತ್ರಿ ಆರೋಪಿ ರವಿ ಆತನ ಎರಡು ಕಾಲಿಗೆ ಫೈರಿಂಗ್ ಮಾಡ್ತಾರೆ ಪೊಲೀಸರು. ಮಹಜರು ಸಂದರ್ಭದಲ್ಲಿ ಡ್ರ್ಯಾಗರ್ನಿಂದ ಎಸ್ಕೇಪ್ ಆಗುವುದಕ್ಕೆ ಈತ ಅಧಿಕಾರಿಗಳ ಮೇಲೆನೆ ಮುಂದಾಗ್ತಾನೆ. ಹಲ್ಲೆ ಮಾಡೋಕೆ ಕಾಲಿಗೆ ಗುಂಡು ಹೊಡೆದು, ಎರಡು ಕಾಲಿಗೆ ಗುಂಡು ಹೊಡೆದು ಹೆಬ್ಬಗೋಡಿ ಇನ್ಸ್ಪೆಕ್ಟರ್ ಬಂಧನ ಮಾಡಿದ. ಸೋಮಶೇಖರ್ರಿಂದ ಇನ್ಸ್ಪೆಕ್ಟರ್ ಸೋಮಶೇಖರ್ ಅವರಿಂದ ಫೈರಿಂಗ್ ಆಗಿ ಬಂಧಿಸಲಾಗಿದೆ. ಎನ್ನುವ ಕಾರಿನಲ್ಲಿ ಬಂದಾಗ ನಂಬಿಸಿ ಈತನನ್ನ ಕಿಡ್ನಾಪ್ ಮಾಡಿದ್ರು. ಗುರುವಾರ ಆದಂತಹ ಪ್ರಕರಣ ಇದು. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಪ್ಪ ಸಂಪರ್ಕದಲ್ಲಿದ್ದಾರೆ. ಚಂದ್ರಪ್ಪ, ಬಾಲಪ್ಪ ರೆಡ್ಡಿ ಅವರ ಮೃತದೇಹವನ್ನ ಈಗ ತಾನೇ ತೆಗೆದುಕೊಂಡು ಬರಲಾಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಇನ್ನು ಆರೋಪಿಯ ಮಹಜರ ಸಂದರ್ಭದಲ್ಲೂ ಕೂಡ, ಸ್ಥಳ ಮಹಜರ ಸಂದರ್ಭದಲ್ಲೂ ಕೂಡ ಆತ ಎಸ್ಕೇಪ್ ಆಗೋದಕ್ಕೆ ನೋಡಿದ್ದ, ಆತನ ಕಾಲಿಗೂ ಕೂಡ ಫೈರಿಂಗ್ ಮಾಡಿರುವಂತದ್ದು. ಟೋಟಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸದ್ಯದ ಅಪ್ಡೇಟ್ಸ್ ಏನೇ ಸಿಗ್ತಾ ಇದೆ?
ಅರುಣ್, ಕಳೆದ ಗುರುವಾರ ಬಾಲಪ್ಪ ರೆಡ್ಡಿ ಅವರು ಜಿಗಣಿ ಲಿಂಕ್ ರಸ್ತೆಯಿಂದ ಎಸ್ ಕೆ ಅಲ್ಲಿಂದ ಅಲ್ಲಿಂದ ನಾಪತ್ತೆ ಆಗಿರ್ತಾರೆ. ಸಂಜೆವರೆಗೂ ಹುಡ್ಕಾಡ್ದಂತ ಏನು ಅವರ ಮಗ ಮತ್ತೆ ಅವರ ಕುಟುಂಬದವರು ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಬೆಳಿಗ್ಗೆ ಮನೇಲಿ ಹೇಳೋಗಿರ್ತಾರೆ, ನಮ್ಮ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳಿ. ಸೊ ಅವ್ರು ಬಂದಿರೋದಿಲ್ಲ. ಮೂರು ಗಂಟೆವರೆಗೂ ಮೊಬೈಲ್ ಆನ್ಲಿ ಇರುತ್ತೆ, ರಿಂಗ್ ಆದ್ರೂ ಕೂಡ ರಿಸೀವ್ ಮಾಡೋದಿಲ್ಲ. ಕೊನೆಗೆ ಆತಂಕಗೊಂಡಂತ ಅವರ ಕುಟುಂಬದವರೆಲ್ಲರೂ ಕೂಡ ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿರ್ತಾರೆ. ದೂರು ಆಧರಿಸಿ ಹೆಬ್ಬಗೋಡಿ ಪೊಲೀಸರು ತನಿಖೆಯನ್ನು ಕೈಗೊಳ್ತಾರೆ. ಆ ಒಂದು ತನಿಖೆ ವೇಳೆ ಟೆಕ್ನಿಕಲ್ ಎವಿಡೆನ್ಸ್ ಪ್ರಕಾರ ರವಿ ಪ್ರಸಾದ್ ರೆಡ್ಡಿ ಎನ್ನುವಂಥವರು ಅವರಿಗೆ ಕರೆ ಮಾಡಿ ಅವರಿಗೆ ಬಾಡಿಗೆ ಹಣ ಅಂತಂದ್ರೆ ರವಿ ಪ್ರಸಾದ್ ರೆಡ್ಡಿ ಆರೋಪಿ ಯಾರಿದ್ದಾನೆ ಆತ ಮೃತ ಬಾಲಪ್ಪರವರ ಅಂಗಡಿ ಬಾಡಿಗೆ ಬಾಡಿಗೆಯಲ್ಲಿ ಅಂಗಡಿ ಇರುತ್ತೆ. ಆ ಅಂಗಡಿಯಲ್ಲಿ ಈತ ಬಾಡಿಗೆದಾರನಾಗಿರ್ತಾನೆ. ಕಳೆದ ಐದಾರು ತಿಂಗಳಿಂದ ಬಾಡಿಗೆ ಕೊಟ್ಟಿರೋದಿಲ್ಲ. ಆ ಹಣವನ್ನ ಕೊಡ್ತೀನಿ ಬಾ ಅಂತ ಕರೆದುಕೊಂಡು ಜಿಗಣಿ ಕೈಗಾರ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿಂದ ಕಿಡ್ನಾಪ್ ಮಾಡಿರ್ತಾನೆ. ಕಿಡ್ನಾಪ್ ಮಾಡಿ ಆದ್ಮೇಲೆ ರಾತ್ರಿ ಸುಮಾರು ಒಂಬತ್ತರಿಂದ ಹತ್ತು ಗಂಟೆ ಸುಮಾರಿನಲ್ಲಿ ಮಗನ ನಂಬರ್ಗೆ ಫೋನ್ ಮಾಡಿ ಎರಡು ಕೋಟಿ ರೂಪಾಯಿ ಹಣಕ್ಕೆ ಬೇಡಿಕೆ ಇಟ್ಟಿರ್ತಾನೆ. ಈ ವಿಚಾರ ಪೊಲೀಸರಿಗೆ ತಿಳಿದು ಪೊಲೀಸರು ಕೂಡ ಸೀರಿಯಸ್ ಆಗಿ ತನಿಖೆ ನಡೆಸ್ತಾ ಇರ್ತಾರೆ. ಈ ನಡುವೆ ನಿನ್ನೆ ಬೆಳಿಗ್ಗೆ ಆರೋಪಿ ಬಗ್ಗೆ ಸುಳಿವು ಸಿಗ್ತದೆ, ಈತ ಬೊಮ್ಮಸಂದ್ರ ಸುತ್ತಮುತ್ತಲೇ ಓಡಾಡ್ತಾ ಇದ್ದಾನೆ ಅಂತೇಳಿ. ಸೊ ಆತನನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಿದಾಗ ತಾನು ಬಾಲಪ್ಪ ರೆಡ್ಡಿಯನ್ನ ಕೊಲೆ ಮಾಡಿ ತಮಿಳುನಾಡಿನ ಶಾಣಮಾವು ಬಳಿ ಕಾಡಿನಲ್ಲಿ ಎಸ್ ಬಂದಿದ್ದೀನಿ ಅಂತ ಹೇಳಿ ಆತ ಮಾಹಿತಿ ಕೊಡ್ತಾನೆ. ಅದಾದ ಬಳಿಕ ವೆಪನ್ ಅಂದ್ರೆ ಆತ ಕೊಲೆ ಮಾಡ ಮಾಡೋದಕ್ಕೆ ಬಳಕೆ ಮಾಡಿದಂತ ವಸ್ತುಗಳು ಏನಂತ ಕೇಳಿದಾಗ ಆತ ಬೊಮ್ಮಸಂದ್ರದ ಸ್ಮಶಾನ ಆ ಸಮೀಪದಲ್ಲೇ ಒಂದು ಪಾಳು ಪ ಪ್ರದೇಶ ಇರ್ತದೆ. ಸೊ ಅಲ್ಲಿ ಅಂತೇಳಿ ಕರ್ಕೊಂಡು ಹೋಗ್ತಾನೆ. ಆಗ ಅಲ್ಲಿದ್ದಂಥ ಡ್ರ್ಯಾಗರ್ನಿಂದನೇ ಹೆಡ್ ಕಾನ್ಸ್ಟೇಬಲ್ ಅಶೋಕ್ ಮೇಲೆ ದಾಳಿ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾನೆ. ಆ ಸಂದರ್ಭದಲ್ಲಿ ಅಲ್ಲೇ ಇದ್ದಂತ ಹೆಬ್ಬಗೋಡಿ ಇನ್ಸ್ಪೆಕ್ಟರ್ ಸೋಮಶೇಖರ್ ಅವರು ಗಾಳಿಯಲ್ಲಿ ಎರಡು ರೌಂಡ್ ಫೈರ್ ಮಾಡಿ ವಾರ್ನ್ ಮಾಡ್ತಾರೆ. ಆದ್ರೂ ಕೂಡ ಆತ ದಾಳಿ ಮಾಡಿ ಎಸ್ಕೇಪ್ ಆಗ್ಲಿಕ್ಕೆ ಯತ್ನ ಪಡ್ತಾನೆ. ಆಗ ಆತನ ಎರಡು ಕಾಲಿಗೆ ಆರೋಪಿ ರವಿ ಪ್ರಸಾದ್ ರೆಡ್ಡಿ ಎರಡೂ ಕಾಲಿಗೆ ಗುಂಡನ್ನು ಹೊಡೆದು ರಾತ್ರಿ ಸುಮಾರು ಹತ್ತು ಗಂಟೆ ಸುಮಾರಿನಲ್ಲಿ ಆತನನ್ನ ಬಂಧನ ಮಾಡಿ ಸದ್ಯ ಆತನಿಗೆ ಏನು ನಾರಾಯಣ ಹೆಲ್ತ್ ಸಿಟಿಯಲ್ಲಿ ಖಾಸಗಿ ಖಾಸಗಿ ಆಸ್ಪತ್ರೆ ನಾರಾಯಣ ಹೆಲ್ತ್ ಸಿಟಿಯಲ್ಲಿ ಆತನಿಗೆ ಚಿಕಿತ್ಸೆ ಕೊಡಲಾಗ್ತದೆ. ಸದ್ಯ ಶಾಣಮಾವು ಕಾಡಿನಲ್ಲಿದ್ದಂತಹ ಏನು ಕಿಡ್ನಾಪ್ ಆಗಿದ್ದಂಥ ಬಾಲಪ್ಪನವರ ಮೃತದೇಹವನ್ನು ಕೂಡ ಸದ್ಯ ಬೊಮ್ಮಸಂದ್ರದ ಆರ್ ಎಸ್ ಗಾರ್ಡನಿಯ ನಿವಾಸ ಅಲ್ಲಿಗೆ ಕರೆತರಲಾಗ್ತದೆ. ಸದ್ಯ ಅವರ ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿದೆ. ಅವರ ಸಂಬಂಧಿಕರು ಹೇಳುವಂಥದ್ದು, ಆರೋಪಿ ರವಿಪ್ರಸಾದ್ ರೆಡ್ಡಿ ಕಳೆದ ಹದಿನೈದು ವರ್ಷಗಳಿಂದ ಬಾಲಪ್ಪ ರೆಡ್ಡಿ ಜೊತೆ ಒಡನಾಟ ಇದ್ದ, ಅವರ ಅಂಗಡಿಯಲ್ಲೇ ಬಾಡಿಗೆಗಿದ್ದ ಜೊತೆ ಇತ್ತೀಚೆಗೆ ಆತ ಆರ್ಥಿಕವಾಗಿ ಸಾಕಷ್ಟು ಸಾಲ ಮಾಡ್ಕೊಂಡಿದ್ದು, ಇವರ ಏನು ಬಾಡಿಗೆ ಮನೆಯಲ್ಲೇ ವಾಸ ಇದ್ದ. ಒಂದ್ ಕಡೆ ಅಂಗಡಿ ಜೊತೆಗೆ ಬಾಡಿಗೆ ಮನೆ ಎರಡೂ ಬಾಡಿಗೆ ಕಟ್ಟದೇ ಇರೋದ್ರಿಂದ ಇವರು ಸಾಕಷ್ಟು ಬಾರಿ ಹಣವನ್ನು ಕೇಳಿರ್ತಾರೆ. ಸೊ ಇದೇ ಒಂದು ಕೊಲೆಗೆ ಕಾರಣ ಆಯಿತು ಅನ್ನೋ ಒಂದು ಆರೋಪವನ್ನು ಕೂಡ ಮಾಡ್ತಾ ಇರುವಂತದ್ದು. ಅರುಣ್.
Thank you Chandrappa ಡೀಟೇಲ್ಸ್ಗೆ. ಮೈಸೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ರ್ಯಾಗಿಂಗ್, ವಿದ್ಯಾರ್ಥಿ ಮೇಲೆ ಮೂವರು ವಿದ್ಯಾರ್ಥಿಗಳಿಂದ ಹಲ್ಲೆ ಮಾಡಲಾಗಿದೆ. ಈ ವಿದ್ಯಾರ್ಥಿಗಳು ಜಾಡಿಸಿ ಒದ್ದ ಪರಿಣಾಮವಾಗಿ ಆ ಬಾಲಕ ಮತ್ತೊಬ್ಬ ವಿದ್ಯಾರ್ಥಿ ತನ್ನ ವೃಷಣವನ್ನೇ ಕಳ್ಕೊಂಡಿದ್ದಾನೆ. ವಿದ್ಯಾರ್ಥಿ ಮೇಲೆ ಓರ್ವ ವಿದ್ಯಾರ್ಥಿ ಮೇಲೆ ಮೂವರು ವಿದ್ಯಾರ್ಥಿಗಳು ದಾಳಿ ಮಾಡಿರು, ಹಲ್ಲೆ ಮಾಡಿರು. ಜಾಡಿಸಿ ಒದ್ದಂತಹ ಪರಿಣಾಮವಾಗಿ ಆತನ ವೃಷಣವೇ ಹೋಗಿದೆ. ರ್ಯಾಗಿಂಗ್ ಹೆಸರಲ್ಲಿ ಸಿನಿಮಾ ಸ್ಟೈಲ್ನಲ್ಲಿ ಹಲ್ಲೆ ಮಾಡಿದ್ದಾರೆ. ಎಂಟನೇ ತರಗತಿ ಸ್ಟೂಡೆಂಟ್ ಎಂಟನೇ ತರಗತಿ ಸ್ಟೂಡೆಂಟ್ ಮೇಲೆ ಸಹ ವಿದ್ಯಾರ್ಥಿಗಳಿಂದ ಹಲ್ಲೆ, ಆತನ ಸಹಪಾಠಿಗಳೇ. ಜಯಲಕ್ಷ್ಮೀಪುರಂನ ಸೆಂಟ್ ಜೋಸೆಫ್ ಶಾಲೆಯಲ್ಲಿ ನಡೆದಂತಹ ದುರ್ಘಟನೆ ಇದು. ವೃಷಣ ಕಳೆದುಕೊಂಡು ಹಾಸಿಗೆ ಹಿಡಿದಿದ್ದಾನೆ ಹಲ್ಲೆಗೆ ಒಳಗಾದಂತಹ ಮತ್ತೊಬ್ಬ ವಿದ್ಯಾರ್ಥಿ. ಪೋಷಕರಿಂದ ಮಕ್ಕಳ ಆಯೋಗಕ್ಕೆ ಸಂಬಂಧಪಟ್ಟಂಗೆ ದೂರನ್ನು ಕೊಡಲಾಗಿದೆ. ಆದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ, ಘಟನೆಗೆ ಸಂಬಂಧಪಟ್ಟಂಗೆ ಆ ವಿದ್ಯಾಸಂಸ್ಥೆ ಮೌನ ವಹಿಸಿದೆ.
ಕ್ರಮವನ್ನ ಕೈಗೊಳ್ತಾ ಇಲ್ವಾ ಹಾಗಾದ್ರೆ ಪೊಲೀಸರು ಕೂಡ? ಯಾರು ಈ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅನ್ನುವಂತಹ ಪರಿಸ್ಥಿತಿ ಇದೆ. ಆ ವಿದ್ಯಾರ್ಥಿ ಎಂಟನೇ ತರಗತಿ ವಿದ್ಯಾರ್ಥಿ ಹಾಸಿಗೆ ಹಿಡಿದು ಮಲಗಿದ್ದಾನೆ. ಮೈಸೂರಿನ ಶಾಲೆಯಲ್ಲಿ ನಡೆದಂತಹ ದುರ್ಘಟನೆ ಇದು.
ಅಂತ ಹೇಳಿ.
ಅದೇ ಹೊಡೆದಾಡಿದ್ದಾರೆ ಸರ್ ಮಕ್ಕಳು. ಸ್ಕೂಲವ್ರ ಹತ್ರ ಹೋಗಿದ್ವಿ, ಮಿಸ್ಗಳ ಹತ್ರ.
ಅಲ್ಲ, ಎಲ್ಲಿಗೆ ಹೊಡೆದಿದ್ದಾರೆ ಮಗ?
ಮರ್ಮಂಗಕ್ಕೆ ಹೊಡೆದಿದ್ದಾರೆ.
ಹೊಡೆದಿದ್ದಾರೆ.
ಹಾಂ, ಅವರು ಒಪ್ಕೋತಾ ಇಲ್ಲ ಸರ್ ನಾವು ಮಾಡಿದ್ದೀವಿ ಅಂತ.
ಹಾಂ, ತುಂಬ.
ನಿಮ್ಮ ಮಗ ಮನೆಯಲ್ಲೇ ಬಿದ್ದಿರ್ಬೋದು, ಸೈಕಲ್ ಹೊಡಿಯಲ್ಲಿ ಬಿದ್ದಿರ್ಬೋದು ಅಂತ ಹೇಳ್ತಾರೆ ಸರ್. ಆಪ್ರೇಷನ್ ಎಲ್ಲ ಆಗಿದೆ ಸರ್. ಪೊಲೀಸ್ ಸ್ಟೇಷನ್ಗೆ ಹೋಗ್ದು ಈಗ ಹೋಗಿದೆಯಲ್ಲಮ್ಮ, ಅಲ್ಲೇ ಮಾತಾಡೋಣ, ಇಲ್ಲಿಗೆ ಬರಬಾರ್ದಾಗಿತ್ತು ನೀವು.
ಯಾವ ಸ್ಕೂಲಲ್ಲಿ ನಿಮ್ಮ ಮಗ ಓದ್ತಾ ಇದ್ದ?
ಸಂಜೆ ಸರ್.
ಸೆಂಟ್ ಜೋಸೆಫ್, ಜಯಲಕ್ಷ್ಮೀಪುರಂ.
ಹಾಂ ಹಾಂ ಜಯಲಕ್ಷ್ಮಿ. ಹಾಂ, ಜೊತೆಲಿ ಹೋದ ಹುಡುಗರು ಹಿಂಗೆ ಮಾಡಿರೋದು ಸರ್. ಅವರು ಸ್ಕೂಲ್ನವರು ಫಾದರ್ ಹತ್ರ ಹೋದಾಗೆ ಫಸ್ಟ್ ನನಗೆ ಇನ್ಫಾರ್ಮ್ ಮಾಡಬೇಕಾಗಿತ್ತು. ಹಾಸ್ಪಿಟ್ಲಿಗೆ ಯಾಕೆ ಹೋದ್ರಿ ನೀವು? ಫಸ್ಟ್ ನಮ್ಗೆ ಇನ್ಫಾರ್ಮ್ ಮಾಡ್ಬೇಕು ನೀವು. ನನ್ನ ಮಗನ ಜೀವ ಉಳ್ಸೋಗೋಸ್ಕರ ನಾನು ಹೋದೆ ಸರ್, ನಾನು ಆಮೇಲೆ ಬಂದು ನಿಮ್ಮ ಹತ್ರ ಮಾತಾಡೋಣ ಅಂತ ಹೇಳಿದೆ ಅಂದರೆ ತಪ್ಪು. ಅವನು ಅಲ್ಲಿ ಲೇಟ್ ಬಿದ್ದರೆ ತಕ್ಷಣ ಸತ್ತೋಗ್ಬೇಕು, ಅವನು ಬದುಕಿದಾನಲ್ಲ ಅಂದರು ಸರ್.
ಹಾಂ ಹಾಂ
ಹ್ಞೂ
ಅವನು ಹುಡುಗ ಹುಡುಗರೆಲ್ಲ ಸಹ ಓದ್ತಾ ಇದ್ದಾರೆ
ಅವರು ಮೂರು ಜನ ಸ್ಕೂಲಿಗೆ ಹೋಗ್ತಿದ್ದಾರೆ. ಮೂರು ಜನಗೋಸ್ಕರ ಈ ನಿಮ್ಮ ಮಗನಿಗೋಸ್ಕರ ಅವ್ರ ಜೀವನ ಹಾಳು ಮಾಡೋಕೆ ನಾನು ರೆಡಿ ಇಲ್ಲ. ಪೊಲೀಸರ ಹತ್ರನೇ ಹೋಗಿದ್ದೀರಾ, ಅಲ್ಲೇ ಮಾತಾಡ್ಕೊಳ್ಳಿ, ಇಲ್ಲಿ ಬರಬೇಡಿ ನೀವು ಅಂದರು ಸರ್.
ಅಂತ ಇದ್ದಾರೆ.
ಹ್ಞೂ ನಮಗೆ ನ್ಯಾಯ ಸಿಗಬೇಕು ಸರ್.
ನೀವೇ
ನನ್ನ ಮಗನಿಗೆ ಮುಂದೆ ಲೈಫ್ ಇದೆ, ಜೀವನ ಇದೆ. ಅವನು ಹೆಂಗೆ ಸರ್ ಮುಂದೆ ದೊಡ್ಡವನಾದ್ಮೇಲೆ ಹೆಂಗೆ ಸರ್ ಅವನಿಗೆ?
ಇದು ಕ್ಲಾಸ್ ಟೀಚರ್ ಲೀಡರ್ಶಿಪ್ ಕೊಟ್ಟಿದ್ದರು.
ಹಾಂ
ಯಾರ್ಯಾರು ಏನೇನು ತಪ್ಪು ಮಾಡ್ತಾರೆ ಬಂದು ಹೇಳು ಅಂತ ಹೇಳಿದರು.
ಹಾಂ
ಅದಕ್ಕೆ ನಾನು ಹೇಳ್ದಾಗ ಹಿಂಗೆ ಹೊಡ್ದಿರೋರು ಸರ್.
ಎಲ್ಲಿಗೆ ಹೊಡೆದಿದ್ದಾರೆ ನೀನು?
ಯೂರಿನ್ ಪಾಸ್ ಮಾಡೋ ಜಾಗಕ್ಕೆ.
ಹೊಡೆದು ಬಿಟ್ಟಿದ್ದಾರೆ. ಎಷ್ಟು ಜನ ಹೊಡೆದ್ರು?
ಮೂರು ಜನ.
ಮೂರು ಜನ. ಹೇಗೆ ಹೊಡೆದ್ರು ಹೇಳಪ್ಪ.
ಇಬ್ಬರು ಕೈ ಹಿಡ್ಕೊಂಡು, ಇನ್ನೊಬ್ಬ ಒದ್ದಿರೋದು ಸರ್.
ಹಿಂದೆ ಕೈ ಹಿಡ್ಕೊಂಡ್ರು, ಮುಂದೆ ಒಬ್ಬ ಗುದ್ಬಿಟ್ನ? ಒದ್ದಿರೋದು.
ಎರಡು ಸತಿ ಹೊಚ್ದಳಿಂದ ಹೊಡಿಯೋಕೆ ಸ್ಟಾರ್ಟ್ ಮಾಡಿ.
ಹಾಂ ಹಾಂ ಅಂದರೆ ನೀನು ಲೀಡ್ರ್ ಆಗಿದ್ದಲ್ಲ ಅಂತ ಅವ್ರು ಒದ್ದಿರೋದು, ನೀನು ಅವ್ರಿಗೆ ತಪ್ಪು ಮಾಡ್ತಿದ್ರೆ ಹೇಳ್ತೀಯಲ್ಲ ಅಂತ.
ಹ್ಞೂ, ತಪ್ಪು ಹೇಳ್ತೀನಿ, ಮತ್ತೆ ಹೊಡಿತಾರಂತ ಭಯ.
ಇದೆಲ್ಲ ಮೀಡಿಯಾ ಎಲ್ಲ ನೋಡಿದ್ರೆ.
ಮತ್ತು ಸರ್, ಅವರು ಅವತ್ತು ನಾನು ಮಾತಾಡಬೇಕಾದ್ರೆ ಪ್ರಿನ್ಸಿಪಲ್ ಹತ್ರ, ಸರ್ ಒಂದು ನಿಮಿಷ ಇವರು ಮಾತಾಡ್ತಾರೆ ಮಾತಾಡಿ ಅಂತ. ಪ್ರಿನ್ಸಿಪಲ್ ಅವ್ರ ಹಸ್ಬೆಂಡು ಪ್ರೊಫೆಸರ್ ಅಂತೆ. ಮಾತಾಡ್ಬಿಟ್ಟು ಕೇಸ್ ಗೀಸೆಲ್ಲ ಏನು ಮಾಡೋಕೆ ಹೋಗಬೇಡಿ, ಅದೇನಿದೆ ದುಡ್ಡು ನಾನು ಎರಡೂವರೆ ಮೂರು ಲಕ್ಷ ದುಡ್ಡು ಕೊಟ್ಬಿಡ್ತೀನಿ ನಿಮಗೆ, ದಯವಿಟ್ಟು ಅಷ್ಟಿಗೆ ಸೈಲೆಂಟ್ ಆಗ್ಬಿಡಿ ಅಂತ ಹೇಳಿದೆ. ನಾನು ಹೇಳಿದೆ, ನಾನೇ ಒಂದು ಹತ್ತು ಲಕ್ಷ ಕೊಡ್ತೀನಿ, ಆ ಹುಡುಗನಿಗೆ ಏನು ಅಂಗವಾಗಿದೆಯೋ ಅದನ್ನ ಕಟ್ಕೊಡಿ ನೀವು ಅಂತ ಹೇಳಿದೆ. ಅಲ್ಲಿಗೆ ಅವರು ಫೋನ್ ಇಟ್ಬಿಟ್ಟು ಇದು ಮಾಡಿದ್ರು. ಮತ್ತು ಸ್ಟೇಷನ್ಗೆ ಹೋದ್ವಿ. ಸ್ಟೇಷನ್ಗೆ ಹೋದಾಗ ಚಿಕ್ಕ ಹುಡುಗ ಏನು ಹೇಳಿಕೆ ಕೊಡ್ತಾನೆ ಸರ್, ಎದುರ್ತಾನೆ ಇವನು ಫಸ್ಟ್, ಹೀಗೆ ಎದುರು ಎದುರುಬಿಟ್ಟಿದ್ದಾನೆ ಆಲ್ರೆಡಿ. ಅವ್ರ ಮನೆ ಹತ್ರ ಬಂದು ಎಲ್ಲಿ ಬರ್ತಾರೋ ಅಂತ ಅದು ಹೆದರಿಕೆ ಇದೆ, ಇವ್ರ ಫ್ಯಾಮಿಲಿಗೆ ಹೆದರಿಕೆ ಇದೆ. ಒಂದು ರೀತಿ ಕೊಡೋ ಹೇಳಿಕೆ ಇನ್ನೊಂದು ರೀತಿ ಕೊಡಲ್ಲ ಅಂತಾರೆ. ಒಂದು ರೀತಿ ಹೇಳಿಕೆ ಯಾವ ಥರ ಸರ್ ಹೇಳಿದ್ದೇನೆ, ಆಲ್ರೆಡಿ ಹೇಳಿದ್ದೇನೆ, ಈ ಥರ ಕರ್ಕೊಂಡೋಗಿ ಹೊಡೆದಿದ್ದಾರೆ ಅಂತ. ಫುಟೇಜಸ್ ಇದೆ ಅವ್ರ ಹತ್ರ, ಫುಟೇಜಸ್ಸು ಕಲೆಕ್ಟ್ ಮಾಡಿದ್ದಾರೆ. ಮತ್ತು ಫುಟೇಜ್ ಅವ್ರ ಫುಟೇಜ್ ಎಷ್ಟು ದಿನ ಇಕ್ಕತ್ತಾರೆ ಸರ್ ಅವರು, ಇಮಿಡಿಯೇಟ್ ಡಿಲೀಟ್ ಮಾಡೋರೆ.
ಅದು ಪೊಲೀಸರು ಕ ತೊಗೊಂಡಿದ್ರೆ ಫುಟೇಜಸ್ ಬಾತ್ರೂಮ್ ಒಳಗಡೆ ಹೋಗೋದಿದೆ, ಇನ್ಸೈಡ್ ಒಳಗಡೆ ಇನ್ಸ್ಟೆಂಟ್ ಹೊಡೆದಿರೋದು ಅವ್ರಿಗೆ ಸಿಗಲ್ಲ, ಅಲ್ಲಿ ಕ್ಯಾಮ್ರಾ ಇಲ್ಲ, ಅಲ್ಲಿ ಇದೆ. ಮತ್ತು ಈ ಹುಡುಗನಿಗೆ ಹೇಳ್ತಾರೆ ನೀನು ಸೈಕಲಲ್ಲಿ ಬಿದ್ದಿರ್ಬೋದು, ಹೊರಗಡೆ ಎಲ್ಲೋ ಬಿದ್ದಿರ್ಬೋದು, ಇಲ್ಲೇ ಹೆಂಗೆ ಬಿದ್ದಂಗೆ ಹೇಳ್ತೀನಿ ಅಂತ. ಅಲ್ಲೊಂದು ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಿಟ್ಟಿದೆ ಮ್ಯಾನೇಜ್ಮೆಂಟ್ಗೆ, ಅಧಿಕಾರಿಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಅದಂತೂ ಗೊತ್ತು ನಂಗೆ. ಅದು ಹಂಡ್ರೆಡ್ ಪರ್ಸೆಂಟ್ ಈ ಪ್ರಕರಣ ಮುಚ್ಚಾಕೆ ಟ್ರೈ ಮಾಡಿ.
ಪ್ರಕರಣ ಮುಚ್ಚಾಕೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ಕಬ್ಬು ಬೆಳೆಗಾರರ ಹೋರಾಟ ಮುಗೀತು ಅಂತ ಅಂದ್ಕೊಂಡಿದ್ವಿ, ಆದ್ರೆ ಇನ್ನೂ ಮುಂದುವರಿತಾ ಇದೆ. ಮುಧೋಳದಲ್ಲಿ ತೀವ್ರಗೊಂಡಿದೆ ಕಬ್ಬು ಬೆಳೆಗಾರರ ಹೋರಾಟ. ಕಾರಣ, ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಕೊಡ್ಲೇಬೇಕು ಅಂತ ಹೋರಾಟ ಮುಂದುವರಿತಾ ಇದೆ. ರಸ್ತೆಯಲ್ಲಿ ಊಟ ಮಾಡಿ ಪ್ರತಿಭಟನಾ ನಿರತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಯಲ್ಲೂ ಕೂಡ ಒಮ್ಮತ ಮೂಡಿಲ್ಲ. ಸರ್ಕಾರ ಈಗಾಗಲೇ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀವಿ ಅಂತ ಘೋಷಣೆ ಮಾಡಾಗಿದೆ ಬೆಂಬಲ ಬೆಲೆ. ಆದ್ರೆ ಇದ್ಯಾವುದಕ್ಕೂ ಕೂಡ ಬಗ್ ಬಗ್ತಾ ಇಲ್ಲ ಈ ಭಾಗದ ಜನ. ವಿಜಯಪುರದ ಮುಧೋಳದಲ್ಲಿ ಒಂದು ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಕೊಡ್ಲೇಬೇಕು ಅಂತ ಈ ಭಾಗದ ರೈತರು, ಕಬ್ಬು ಬೆಳೆಗಾರರು ಪಟ್ಟು ಹಿಡಿದು ಕೂತಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಭೆ ಮಾಡಲಾಯಿತು, ಸಂಧಾನ ಸಭೆ, ಆದ್ರೆ ಒಮ್ಮತ ಮೂಡಿಲ್ಲ. ಸರ್ಕಾರ ನಿಗದಿ ಮಾಡಿದ ದರ ಕೊಡೋಕೆ ಮಾಲೀಕರು ಕೂಡ ಹಿಂದೇಟು ಹಾಕ್ತಾ ಇದ್ದಾರೆ. ಇಲ್ಲಿ ಕಾರ್ಖಾನೆ ಮಾಲೀಕರ ವಿರುದ್ಧ ರೈತರು ರೊಚ್ಚಿಗೆದ್ದಿದ್ದಾರೆ.
ನಾವು ಜಿಲ್ಲಾಡಳಿತಕ್ಕೂ ಹೇಳ್ತೀವಿ, ನಿನ್ನೆನೂ ಹೇಳಿದೀವಿ, ಇದನ್ನ ಬಹಳ ಸೂಕ್ಷ್ಮ ರೀತಿಯಿಂದ ನೀವೆಲ್ಲ ಪರಿಗಣಿಸ್ಬೇಕು, ಬಹಳ ಗಂಭೀರವಾಗಿ ಇದನ್ನ ಪರಿಗಣಿಸ್ಬೇಕು. ನಮ್ ಜನ ಇಲ್ಲಿಂದನ ನಾವು ಯಾಕಂತ ಅಂದ್ರೆ ಹೇಳಿದಿಲ್ಲ, ನಮ್ಮ ನಡೆ ಒಂದು ಕಾರ್ಖಾನೆ ಕಡೆ ಇವತ್ತು ಆ ಕಾರ್ಖಾನೆಗೆ ಹೋಗ್ಬೇಕು, ಅಲ್ಲಿ ಕಾರ್ಖಾನೆ ಮಾಲೀಕರು ಬರ್ತಾರೆ, ಯಾರು ಬರ್ತಾರೋ ಅದನ್ನ ಅರೇಂಜ್ಮೆಂಟ್ ಅವ್ರು ಮಾಡ್ಕೋಬೇಕು. ಇಲ್ಲ ಅಂತ ಅಂದ್ರೆ ಮುಂದೆ ಹೋರಾಟ ಅಲ್ಲಿ ಯಾವ ತೀರು ತಗೋತೈತೆ ನಮ್ಗೆ ಗೊತ್ತಿಲ್ಲ ಅಂತೇಳಿ ಮುಖಾಂತರ ಹೇಳ್ತೀವಿ.
ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೇಡಿಕೆ ಇಟ್ಕೊಂಡೆವು, ಕೊಡಬೇಕಂತಕ್ಕಂಥದ್ದು ನಿರ್ಧಾರಕ್ಕೆ ಬಂದೆವು. ಕೊಟ್ರನ ನಡಿತೈತೆ ಅಂತಕ್ಕಂಥದ್ದು. ಯಾಕಂದ್ರೆ ಕನಿಷ್ಠ ಬೆಲೆ ಕೇಳೇವು ನಾವು ಇವತ್ತು. ಅದು ಏನ ಕನಿ ಯೋಗ್ಯ ಬೆಲೆ ಅಲ್ಲ, ಕನಿಷ್ಠ ಬೆಲೆ ಕೇಳೇವು. ಅದಕ್ಕೆ ದಯವಿಟ್ಟು ಕಾರ್ಖಾನೆ ಮಾಲೀಕರಿಗೆ ಹೇಳ್ತೇವೆ ನಾವು, ನೀವು ಸರ್ಕಾರದೊಳಗೆ ಮಾತು ಕೊಟ್ಟು ಬಂದಿರ್ಬೋದು, ಸರ್ಕಾರ ನಿಮ್ಮನ್ನ ಬಚಾವ್ ಮಾಡೈತಿ, ನೀವು ಸರ್ಕಾರ ಬಚಾವ್ ಮಾಡ್ರಿ ಇಷ್ಟ. ಅದು ನಮಗೇನ್ ಗೊತ್ತಿಲ್ಲ, ನಮ್ಮನೇನು ಸರ್ಕಾರ ಮೀಟಿಂಗ್ ಕರೆದಿಲ್ಲ, ನಮ್ ಕೂಡ ಡಿಸ್ಕಸ್ ಮಾಡಿಲ್ಲ. ನೀವು ನೀವು ಮಾತಾಡ್ಕೊಂಡ್ರೆ ಅದು ನಮಗೆಲ್ಲ ಒಪ್ಪಿಗೆ ಇಲ್ಲ.
ಸರ್ಕಾರ ಆದೇಶದ ಪ್ರಕಾರ ಏನಿದೆಯಲ್ಲ ಅದ್ರ ತಕ್ಕಂಗೆ ನಾವು ಕ್ರಮ ವಹಿಸ್ತೇವೆ. ಅದು ಬಿಟ್ಟು ಹಿಂದಿಂದು ಇವಾಗ ಯಾವುದೋ ನಾನು ಮೊನ್ನೆ ಇಪ್ಪತ್ತ್ಮೂರು ಹತ್ತು ಒಂದು ಮೀಟಿಂಗ್ ಮಾಡಿದ್ವಿ ನಾವು ರೈತ ರೈತ ಸಂಘದವರು, ರೈತರ ಜೊತೆಗೆ ಮತ್ತು ಕಾರ್ಖಾನೆ ಯಾವಾಗ ಕೂಡ ಹೇಳಿದೆವು, ಎಲ್ಲ ಏನೇನು ಒಪ್ಪಂದಗಳಾದರೆ ನೀವು ಲಿಖಿತವಾಗಿರಬೇಕು. ಲಿಖಿತವಾಗಿ ಒಪ್ಪಂದ ಇದ್ದರೆ ನಾವು ಎನ್ಫೋರ್ಸ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಈಗ ಸರ್ಕಾರ ಆದೇಶ ಆಗಿದೆ, ಅದಕ್ಕೆ ಅವರು ಪ್ರತಿಬದ್ಧರಾಗಿದ್ದಾರೆ, ಅವರು ಆದೇಶ ಪಾಲನೆ.
ಇನ್ನು ಪ್ರತಿಭಟನಾ ನಿರತ ರೈತರ ಮನವೊಲಿಕೆಗೆ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಮುಂದಾದರು. ಮನವೊಲಿಕೆಗೆ ರೈತರು ಕಾರ್ಖಾನೆ ಮಾಲೀಕರೊಂದಿಗೆ ಮತ್ತೊಂದು ಸುತ್ತಿನ ಮಾತುಕತೆಗೆ ನಿರ್ಧಾರ ಮಾಡಲಾಗಿದೆ. ಸರ್ಕಾರದ ಆದೇಶದ ಮಧ್ಯೆಯೇ ಕಾರ್ಖಾನೆ ಮಾಲೀಕರು ಕೂಡ ಪಟ್ಟಣ ಬಿಡ್ತಾ ಇಲ್ಲ, ಕೊಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ ಅವರು. ಮೂರ್ ಸಾವಿರದ ಎರಡುನೂರ ಐವತ್ತು ರೂಪಾಯಿ ಕಾರ್ಖಾನೆ ಮಾಲೀಕರು ಕೊಡಬೇಕಾಗಿರೋದು, ಐವತ್ತು ರೂಪಾಯಿ ಸರ್ಕಾರ ಕೊಡುತ್ತೆ ಅಂತ ಹೇಳಿದೆ. ಆದ್ರೆ ಅದನ್ನು ಕೊಡೋಕೆ ಆಗಲ್ಲ ಅಂತ ಕಾರ್ಖಾನೆ ಮಾಲೀಕರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಒಂದು ಕಡೆ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಮಣಿದಂತಹ ಸರ್ಕಾರ ಮೂರು ಸಾವಿರದ ಮುನ್ನೂರು ಘೋಷಣೆ ಮಾಡಿತು. ಆದ್ರೆ ಕೆಲವೊಂದಿಷ್ಟು ಕಡೆಗಳಲ್ಲಿ ಇದಕ್ಕೆ ಒಮ್ಮತ ಮೂಡಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅದೇ ಪ್ರಮಾಣದಲ್ಲಿ ಹೋರಾಟ ಮುಂದುವರಿತಾ ಇದೆ ಬಾಗಲಕೋಟೆ ಭಾಗದಲ್ಲೂ ಕೂಡ. ಏನ್ ಹೇಳ್ತಾ ಇದ್ದಾರೆ? ಅಟ್ಲೀಸ್ಟ್ ಈ ಸಂಧಾನ ಸಭೆಗಾದ್ರೂ ಒಪ್ಕೊಳ್ಳುವಂತ ಚಾನ್ಸಸ್ ಇದೆಯಾ ಮತ್ತೊಂದು ಸುತ್ತಿನಲ್ಲಿ?
ಅರುಣ್, ಏನು ಸರ್ಕಾರ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡಿದ ಬಳಿಕ ಬೆಳಗಾವಿ ಭಾಗದಲ್ಲಿ ನಡೀತಾ ಇದ್ದಂತಹ ಹೋರಾಟವೆಲ್ಲವೂ ಕೂಡ ಈಗ ಶಮನವಾಗಿದೆ. ಆ ಒಂದು ನಿರ್ಧಾರ, ಸರ್ಕಾರದ ಒಂದು ನಿರ್ಧಾರಕ್ಕೆ ಅಲ್ಲಿನ ರೈತರು ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಆದ್ರೆ ಬಾಗಲಕೋಟೆ ಜಿಲ್ಲೆಯ ರೈತರು ಮಾತ್ರ ಯಾವುದೇ ಕಾರಣಕ್ಕೂ ಪಟ್ಟನ್ನ ಸಡಿಲಿಸ್ತಾ ಇಲ್ಲ. ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಹಣವನ್ನ ನೀಡಲೇಬೇಕು, ಅಲ್ಲಿವರೆಗೂ ಕೂಡ ನಾವು ಹೋರಾಟವನ್ನ ಕೈ ಬಿಡುವುದಿಲ್ಲ ಎನ್ನುವಂತಹ ಮಾತನ್ನ ಹೇಳಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಪ್ರತಿಭಟನೆಯ ಸ್ವರೂಪವನ್ನ ತೀವ್ರಗೊಳಿಸ್ತಾ ಇದ್ದಾರೆ. ಈಗಲೂ ಕೂಡ ಮುಧೋಳದ ಆ ಸಂಗೊಳ್ಳಿ ರಾಯಣ್ಣ ವೃತ್ತದ ಬಳಿ ಏನು ಪ್ರತಿಭಟನಾ ವೇದಿಕೆಯನ್ನ ಹಾಕಿ ಪ್ರತಿಭಟನೆ ನಡೆಸ್ತಾ ಇದ್ರು. ಇವತ್ತು ಮಧ್ಯಾಹ್ನ ಏನು ಕಾರ್ಖಾನೆಯ ಮಾಲೀಕರು ಮತ್ತು ಜಿಲ್ಲಾಧಿಕಾರಿಗಳೊಂದಿಗೆ ಒಂದು ಸಭೆಯನ್ನ ನಡೆಸಲಾಗಿತ್ತು. ಆ ಒಂದು ಸಭೆಯಲ್ಲಿ ಕಾರ್ಖಾನೆ ಮಾಲೀಕರ ಜೊತೆಗೆ ಮಾತುಕತೆಯನ್ನ ನಡೆಸಿರುವಂತಹ ಜಿಲ್ಲಾಧಿಕಾರಿಗಳು ಏನು ಆ ಸಭೆ ಬಳಿಕ ಒಂದಿಷ್ಟು ಮಾಹಿತಿಯನ್ನ ನೀಡಿದ್ರು. ಅಲ್ಲಿ ಏನಂತಂದ್ರೆ ಕಾರ್ಖಾನೆ ಮಾಲೀಕರು ಯಾವುದೇ ಯಾವುದೇ ಕಾರಣಕ್ಕೂ ಕೂಡ ಹೆಚ್ಚಿನ ಬೆಲೆಯನ್ನ ನೀಡೋದಕ್ಕೆ ಆಗೋದಿಲ್ಲ. ಈಗಾಗಲೇ ಸರ್ಕಾರ ಏನು ಆ ನಿರ್ಧಾರವನ್ನ ಮಾಡಿದೆ, ಆದೇಶವನ್ನ ನೀಡಿದೆ, ಆದೇ ಆ ಆದೇಶವನ್ನ ನಾವು ಪಾಲನೆ ಮಾಡ್ತೇವೆ. ಮೂರ್ ಸಾವಿರದ ಮುನ್ನೂರು ರೂಪಾಯಿವನ್ನ ರಿಕವರಿ ಆಧಾರದ ಮೇಲೆ ನಾವು ಕೊಡೋದಕ್ಕೆ ತಯಾರಿದ್ದೇವೆ ಹೊರತು ಹೆಚ್ಚಿನ ಬೆಲೆಯನ್ನ ಕೊಡೋದಕ್ಕೆ ಆಗೋದಿಲ್ಲ ಅನ್ನುವಂತಹ ಸ್ಪಷ್ಟ ನಿಲುವನ್ನ ಕಾರ್ಖಾನೆ ಮಾಲೀಕರು ನೀಡಿರುವಂತದ್ದು. ಅದೇ ರೀತಿಯಾಗಿ ಒಂದು ಮನವಿ ಪತ್ರವನ್ನು ಕೂಡ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಆ ಮನವಿ ಪತ್ರದಲ್ಲಿ ಕಳೆದ ಇನ್ನೂ ಎರಡು ದಿನಗಳಲ್ಲಿ ನಾವು ಕಬ್ಬು ನುರಿಸುವ ಪ್ರಕ್ರಿಯೆಯನ್ನ ಆರಂಭಿಸ್ತೇವೆ, ಬಿಗಿ ಬಂದೋಬಸ್ತನ್ನ ಕೊಟ್ಟು ನಮ್ಮ ಕಾರ್ಖಾನೆಗಳು ಆರಂಭ ಆಗೋದಕ್ಕೆ ತಾವು ಅನುವು ಮಾಡಿಕೊಡ್ಬೇಕು ಅನ್ನುವಂತಹ ಬೇಡಿಕೆಯನ್ನ ಜಿಲ್ಲಾಧಿಕಾರಿಗಳಿಗೆ ಇಟ್ಟಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳು ಕೂಡ ಮಾತನಾಡಿ ಏನು ರೈತರಲ್ಲಿ ಒಂದು ಮನವಿಯನ್ನ ಮಾಡಿಕೊಂಡಿರುವಂತದ್ದು. ಈಗಾಗಲೇ ಸರ್ಕಾರನ ಸರ್ಕಾರ ಏನು ಘೋಷಣೆ ಮಾಡಿದಂತೆ ಆ ಒಂದು ಬೆಲೆಯನ್ನ ಕೊಡಿಸೋದಕ್ಕೆ ಈಗಾಗಲೇ ಸರ್ಕಾರ ಸಿದ್ಧ ಇದೆ. ಹೀಗಾಗಿ ಪ್ರತಿಭಟನೆಯನ್ನ ಕೈಬಿಟ್ಟು ಕಬ್ಬನ್ನ ಕಳಿಸ್ಬೇಕು ಅನ್ನುವಂತಹ ಮನವಿಯನ್ನ ಜಿಲ್ಲಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ಒಂದು ನಿರ್ಧಾರಗಳ ಬೆನ್ನಲ್ಲೇ ಇದೀಗ ರೈತರು ಮತ್ತಷ್ಟು ರೊಚ್ಚಿಗೆದ್ದಿರುವಂತದ್ದು. ಇದೇ ಕಾರಣಕ್ಕೆ ಇನ್ನು ಸಂಗೊಳ್ಳಿ ರಾಯಣ್ಣ ವೃತ್ತದ ಬಳಿ ರೋಡ್ ನಲ್ಲಿನೇ ಊಟ ಮಾಡಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಈ ಒಂದು ನಿರ್ಧಾರದ ಬಳಿಕ ಈಗ ಹೋರಾಟದ ಸ್ವರೂಪ ಬದಲಾಗ್ತಾ ಇದ್ದು, ಸಾಯಂಕಾಲದ ಹೊತ್ತಿಗೆ ಮತ್ತಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಜಮಾವಣೆಗೊಂಡು ಒಂದು ಸಭೆಯನ್ನ ನಡೆಸಲಿಕ್ಕಿದ್ದಾರೆ. ಆ ಒಂದು ಸಭೆಗೆ ಏನು ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರು ಕೂಡ ಹೋಗುವಂತ ಸಾಧ್ಯತೆ ಇದೆ. ಮತ್ತೊಂದು ಸುತ್ತಿನ ರೈತರೊಂದಿಗೆ ಸಭೆಯನ್ನ ನಡೆಸಿ ಅಲ್ಲಿ ಮನವೊಲಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆ ಒಂದು ಪ್ರಯತ್ನದಲ್ಲಿಯೂ ಕೂಡ ಒಂದು ವೇಳೆ ಏನು ಈ ಸಭೆ ಫಲಿಸದೆ ಹೋದಂತ ಸಂದರ್ಭದಲ್ಲಿ ರೈತರು ಒಂದು ಎಚ್ಚರಿಕೆಯನ್ನ ನೀಡಿರುವಂತದ್ದು ಏನಂತಂದ್ರೆ, ಕಾರ್ಖಾನೆಯ ಕಡೆಗೆ ನಮ್ಮ ನಡೆ ಆಗುತ್ತೆ, ಮುಂದಿನ ಪರಿಣಾಮಗಳಿಗೆ ಜಿಲ್ಲಾಡಳಿತವೇ ಹೊಣೆ ಆಗುತ್ತೆ, ನಾವು ಕಾರ್ಖಾನೆ ಹತ್ರ ಹೋಗ್ತಾ ಇದ್ದೀವಿ, ಅಲ್ಲಿ ಕಾರ್ಖಾನೆಗಳನ್ನ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡ್ತೀವಿ, ಕಾರ್ಖಾನೆ ಮಾಲೀಕರು ಅದು ಹೇಗೆ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಿ ಕಬ್ಬು ನುರಿಸುವ ಕೆಲಸಕ್ಕೆ ಮುಂದಾಗ್ತಾರೆ ಅನ್ನೋದನ್ನ ನಾವು ಕೂಡ ನೋಡ್ತೀವಿ ಅನ್ನುವಂತಹ ನೇರವಾದಂತ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಒಟ್ಟಾರೆ ಇವತ್ತು ಸಾಯಂಕಾಲ ಏನು ಉಸ್ತುವಾರಿ ಸಚಿವರು ಸಭೆ ನಡೆಸ್ತಾರೆ, ಆ ಸಭೆ ಬಳಿಕ ರೈತರು ಯಾವೆಲ್ಲ ನಿರ್ಧಾರ ಕೈಗೊಳ್ತಾರೆ ಅನ್ನುವಂತಹ ಕುತೂಹಲ ಇರುವಂತದ್ದು. ಅದ್ರ ಜೊತೆಗೇನೆ ರೈತರ ಮತ್ತೊಂದು ಬೇಡಿಕೆ ಏನಂತಂದ್ರೆ, ನೇರವಾಗಿ ಸಕ್ಕರೆ ಕಾರ್ಖಾನೆ ಮಾಲೀಕರು ರೈತರೊಂದಿಗೆ ಸಭೆ ನಡೆಸೋದಕ್ಕೆ ಬರಬೇಕು. ಜಿಲ್ಲಾಡಳಿತ ಬಳಿ ಆಗ್ಲಿ, ಜಿಲ್ಲಾಧಿಕಾರಿಗಳ ಬಳಿ ಆಗ್ಲಿ ಅಥವಾ ಸರ್ಕಾರದ ಬಳಿ ಆಗ್ಲಿ ಅಲ್ಲಿ ಹೋಗಿ ಸಭೆ ನಡೆಸುವಂತ ಅವಶ್ಯಕತೆ ಇಲ್ಲ.
Okay
ನೇರವಾಗಿ ರೈತರು ನಮ್ಮ ಬಳಿ ಬಂದು ಸಭೆಯನ್ನ ನಡೆಸಿದ್ರೆ ಇಲ್ಲಿ ಮಾತುಕತೆ ಮೂಲಕ ಒಂದು ಸೌಹಾರ್ದತೆ ಭಾವನೆಯಿಂದಾಗಿ ಈ ಒಂದು ಬಿಕ್ಕಟ್ಟನ್ನ ಪರಿಹರಿಸಿಕೊಳ್ಳೋದಕ್ಕೆ ಸಾಧ್ಯ ಇದೆ. ಹೊರತಾಗಿ ಇವರು ಎಲ್ಲೋ ಒಂದ್ ಕಡೆ ಹೋಗಿ ಸರ್ಕಾರದ ಬಳಿ ಹೋದ್ರೆ, ಜಿಲ್ಲಾಧಿಕಾರಿಗಳ ಬಳಿ ಹೋದ್ರೆ ಈ ಒಂದು ಸಮಸ್ಯೆಗೆ ಪರಿಹಾರ ಆಗೋದಿಲ್ಲ ಅನ್ನುವಂತಹ ಮಾತುಗಳನ್ನ ರೈತ ಮುಖಂಡರುಗಳು ಹೇಳ್ತಾ ಇರುವಂತದ್ದು ಅರುಣ್.
Thank you Manjunath ಡೀಟೇಲ್ಸ್ಗೆ.